ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ಟೈಮ್ ಬಂದು ಒಂಬತ್ತು ಮುಕ್ಕಾಲು. ನಾನು ಇವಾಗ ತಿಂಡಿ ತಿಂತಾ ಇದ್ದೀನಿ. ತಿಂತಾ ಇಲ್ಲ, ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿ ಸುಟ್ಬಿಟ್ಟು ಹೀಗೆ ಯಾವಾಗಲೂ ಸುಡ್ಸ್ಕೊಳ್ಳೋದೇ ಆಗುತ್ತೆ. ತಿಂಡಿ ಬಂದು ದೋಸೆ, ದೋಸೆಗೆ ಆಲೂಗೆಡ್ಡೆ ಪಲ್ಯ. ಒಂದು ದೋಸೆ ಹಾಕಿದ್ದೀನಿ, ಇನ್ನೊಂದೆರಡು ಹಾಕ್ಕೊಂಡು ಮೂರು ದೋಸೆ ಸಾಕು ನನಗೆ. ದೊಡ್ಡ ದೊಡ್ಡದಾದರೆ ಎರಡು ದೋಸೆ ಉರಿತಾ ಇದೆ. ಓಕೆ, ಅದಕ್ಕೆ ಬೆಣ್ಣೆ. ಕಿಚನ್ ಎಲ್ಲ ನೋಡೋ ಥರ ಏನಿಲ್ಲ, ಫುಲ್ ಕಚ್ಚ ಪಿಚ್ಚಿ ಕಚ್ಚ ಪಿಚ್ಚಿ ಥರ ಎಲ್ಲ ಆಗಿದೆ. ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡ್ತೀನಿ. ಓಕೆ, ಎಣ್ಣೆ ಬಾಟ್ಲ್ ಏನಿದೆ ಅದನ್ನು ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಬೆಣ್ಣೆಯಿಂದನೇ, ಅಂದರೆ ತವಾಗೆ ಸ್ವಲ್ಪ ಬೆಣ್ಣೆ ಹಾಕಿ ಸವರ್ಬಿಟ್ಟು ದೋಸೆ ಮಾಡೋದು. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನನಗೆ ಇದು ಸುಟ್ಬಿಟ್ಟು ಉರಿತಾ ಇದೆ. ಹಾಂ, ಓಕೆ, ಟೈಮ್ ಬಂದು ಇವಾಗ ಹನ್ನೊಂದು ಗಂಟೆ. ತಿಂಡಿ ತಿಂದು ಕಿಚನ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಇವತ್ತು ಏನು ಅಡುಗೆ ಕಾರ್ಯಕ್ರಮ ಏನಿಲ್ಲ. ಅಂದರೆ ಸಾಂಬಾರು ಇರೋದ್ರಿಂದ ರೈಸು ಮುದ್ದೆ ಮಾಡಬೇಕಷ್ಟೆ. ಎಲ್ಲ ನೆನ್ನೆ ಹೇಳಿದ್ನಲ್ಲ ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪ ಉಳಿದಿದೆ, ಆದ್ದರಿಂದ ಅದೇ ಖಾಲಿ ಆಗಲಿ ಅಂತೇಳಿ. ಅದಕ್ಕೆ ಮೋಹನ್ ಮಾಮನಿಗೆ ಸಂಜೆ ಬರಬೇಕಾದ್ರೆ ಹಸಿ ಅವರೆಕಾಯಿ ತೊಗೊಬನ್ನಿ ಅಂತ ಹೇಳಿದ್ದೀನಿ, ಉಪ್ಪು ಸಾಂಬಾರು ಮಾಡೋದಕ್ಕೆ. ಅದಕ್ಕೆ ಮೋಹನ್ ಮಾಮ ಬಂದಮೇಲೆ ಸಂಜೆಗೆ ನೋಡೋಣ. ಎಲ್ಲ ಖಾಲಿ ಆದರೆ ಮೂರು ಐಟಮ್ ಇದೆ ಇನ್ನು. ಏನದು ಉಪ್ಪು ಸಾರು, ಬೇಳೆ ಸಾರು ಮತ್ತು ಬೇಳೆ ದಾಲು. ಮೂರು ಐಟಮು ಖಾಲಿ ಆದರೆ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಏನೂ ಮಾಡಲ್ಲ, ಅದನ್ನೇ ಅಡ್ಜಸ್ಟ್ ಮಾಡ್ತೀನಿ. ಯಾಕೆಂದರೆ ಅದಿರುವಾಗ ಉಪ್ಪು ಸಾಂಬಾರು ಏನಾದರೂ ಮಾಡಿದ್ರೆ ಅದು ಹಾಗೇ ಇರುತ್ತೆ. ಅದರಿಂದ ಅದಕ್ಕೆ ತುಂಬ ಇವಾಗ ಹಸಿ ಅವರೆಕಾಯಿ ಬರ್ತಾ ಇದೆಯಲ್ಲ, ತುಂಬ ದಿನ ಆಯಿತು ಹಸಿ ಅವರೆಕಾಯಿ ಯೂಸೇ ಮಾಡಿಲ್ಲ, ಅಂದರೆ ತಂದು ಅಡುಗೆನೇ ಮಾಡಿಲ್ಲ. ತಂದಮೇಲೆ ಮಾಡಬೇಕು. ಅಂದರೆ ಸೊನೆ ಬಂದಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ಅದಕ್ಕೆ ಒಂದು ಹಾಫ್ ಕೆ ಜಿ ತೊಗೊಬನ್ನಿ, ಟೇಸ್ಟ್ ಮಾಡೋಣ, ಚೆನ್ನಾಗಿದೆ ಅಂದರೆ ಇನ್ನು ಮುಂದಕ್ಕೆ ಹಸಿ ಅವರೆಕಾಯಿದೇ ಹವಾ. <laughs> ಓಕೆ.
ನಾನಿಲ್ಲಿ ಮೊರ ತಾರ್ಸೋದಕ್ಕೆ ಅಂತೇಳಿ ಬಂದಿದ್ದೀನಿ. ಮೊರ ತಾರ್ಸೋದಕ್ಕೆ ಊರ ಕಡೆ ಏನಂದರೆ ಮೆಂತ್ಯ ಕಾಗದ ಎರಡೂ ಮಿಕ್ಸ್ ಮಾಡಿ ಅದನ್ನು ರುಬ್ಬಿ ಅದರಿಂದ ಮೊರನ ತಾರಿಸ್ತಾರೆ. ನನಗೆ ಅದೆಲ್ಲ ಅಷ್ಟು ಗೊತ್ತಿಲ್ಲ, ನಾನು ಮಾಡೋದು ಇಲ್ಲ. ಅಮ್ಮ ಯಾವಾಗಲಾದರೂ ಬಂದರೆ ರುಬ್ಬೋ ಕಲ್ಲಿದೆಯಲ್ಲ ಅದರಲ್ಲಿ ರುಬ್ಬಿ ಮಾಡಿಕೊಡ್ತಿದ್ರು. ಇವಾಗ ಸ್ವಲ್ಪ ಮೊರ ಎಲ್ಲ ನೋಡ್ತಿರ್ಬೋದು, ಫುಲ್ಲು ಹಾಳಾಗಿದೆ. ಅಂದರೆ ಅದೇನಿದೆ ಮಾರ್ಕ್, ಅಂದರೆ ಏನು ಹೇಳ್ತಾರೆ, ಬಿದ್ರಿಂದ ಎಂಡಿರ್ತಾರೆ ನೋಡಿ, ಅದು ಶೇಪೆಲ್ಲ ಕಾಣಿಸ್ತಾ ಇದೆ. ಅಂದರೆ ಅದು ತಾರಿಸಿರ್ತೀವಲ್ಲ, ಅದು ಚಕ್ಕೆ ಎಲ್ಲ ಹೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ನಾನೇ ಮೊರ ತಾರಿಸೋಣ ಅಂತೇಳಿ ತಾರಿಸ್ತಾ ಇದ್ದೀನಿ. ನಾನು ಯಾವುದರಿಂದ ಮೊರ ತಾರಿಸ್ತಾ ಇರೋದು ಅಂದರೆ ಮೈದಾ ಹಿಟ್ಟು. ಇದು ಮೂರನೇ ಬಾರಿ ಅನಿಸುತ್ತೆ ಮೈದಾ ಹಿಟ್ಟಿಂದ ಮೊರನ ತಾರಿಸ್ತಾ ಇರೋದು. ಚೆನ್ನಾಗಿ ಬರುತ್ತೆ ನಮ್ಮಂಥವರಿಗೆ, ಅಂದರೆ ಕಾಗದ ಮೆಂತ್ಯ ಎಲ್ಲ ಹಾಕಿ ಮೊರ ತಾರ್ಸೋಕ್ಕಾಗಲ್ವಲ್ಲ ಅಂಥವರಿಗೆ ಇದು ಒಳ್ಳೆ ಟಿಪ್ಸು. ಇದು ತುಂಬ ತೆಳುವಲ್ಲ, ತುಂಬ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಆಗಿರಲಿ. ಆ ರೀತಿ ನೀಟಾಗಿ ಕಲಿಸ್ಕೊಂಡು ಫಸ್ಟು ನೀಟಾಗಿ ಕಲಿಸ್ಕೊಬಿಡಿ. ನಾನಿಲ್ಲಿ ಪ್ಲೇಟ್ ಕಲಿಸ್ಕೊಳ್ತಿಲ್ಲ, ಮೊರದಲ್ಲೇ ಕಲಿಸ್ಬಿಟ್ಟು ಅಲ್ಲೇ ತಾರಿಸ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೆ. ಆ ಮೊರ ಓಕೆ, ಚೆನ್ನಾಗಿದೆ, ಚಿಕ್ಕದು. ಇದು ದೊಡ್ಡದು, ಯಾವಾಗಲೂ ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ, ಚಿಕ್ಕದಷ್ಟು ಯೂಸ್ ಮಾಡಲ್ಲ. ಆದ್ದರಿಂದ ಇದೇ ಸ್ವಲ್ಪ ಹಾಳಾಗಿದೆ, ಅದೊಂದು ಚೆನ್ನಾಗಿದೆ. ಅದಕ್ಕೆ ಹೇಗಿದ್ರೂ ಮೈದಾ ಹಿಟ್ಟಿತ್ತು, ಅದು ಸ್ವಲ್ಪ ಹಾಳಾಗಿತ್ತು, ಅಂದರೆ ತುಂಬ ದಿನ ಆಗಿತ್ತಲ್ಲ, ಒಂದೊಂದು ಹುಳ ಎಲ್ಲ ಕಾಣಿಸ್ತಾ ಇತ್ತು. ಅದಕ್ಕೆ ಮೊರಕ್ಕೆ ಯೂಸ್ ಮಾಡೋಣ ಅಂಥೇಳಿ ತೊಗೊಂಡಿದ್ದೀನಿ. ಎರಡು ಮೊರದಿಂದ ಒಂದು ನೂರು ಗ್ರಾಮ್ ನೂರೈವತ್ತು ಗ್ರಾಮ್ ಮೈದಾ ಇದ್ದರೆ ಸಾಕು, ಕಾಲು ಕೆ ಜಿನೂ ಬೇಡ. ನಾನಿಲ್ಲಿ ಒಂದು ನೋಡಿ ಇವಾಗ ಕಲಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ತೆಳುಗೆ ಕಲಿಸ್ಕೊಳ್ಳಿ, ನಾನಿಲ್ಲಿ ಸ್ವಲ್ಪ ಗಟ್ಟಿ ಆಯಿತು. ಈ ಥರ ಕಲಿಸ್ಕೊಂಡು ನೀಟಾಗಿ ಎರಡು ಮೊರಕ್ಕೂ ಸವರ್ಬಿಟ್ಟು ಫುಲ್ ನೀಟಾಗಿ ಸವರ್ಕೊಳ್ಳಿ. ನಾನು ಏನನ್ ಒಂದೊಂದು ಸರಿ ಏನು ಮಾಡ್ತೀನಿ ಅಂದರೆ ಟೆರೆಸ್ ಮೇಲೆ ಹೋಗ್ಬಿಡ್ತೀನಿ, ಅಲ್ಲೇ ಸವರ್ಬಿಟ್ಟು ಅಲ್ಲೇ ಇಟ್ಬಿಟ್ರೆ ಅಲ್ಲಿ ಟೆರೆಸ್ ಮೇಲೆ ನೀಟಾಗಿ ಒಣಗಿಬಿಡುತ್ತೆ. ಆಮೇಲೆ ಎತ್ಕೊಬರ್ತೀನಿ. ಇವಾಗ ನಿಮ್ಗೆ ತೋರಿಸ್ಬೇಕಲ್ಲ, ಮತ್ತು ಅಲ್ಲಿ ಬೆಳಕಿಗೆ ಗೊತ್ತಾಗಲ್ಲ ವೀಡಿಯೋ ಆಗ್ತಿದೆಯಾ ಏನು ಕಾಣಿಸ್ತಾ ಇದೆಯಾ ಏನು ಏನೂ ಗೊತ್ತಾಗಲ್ಲ. ಅದರಿಂದ ಮನೆ ಒಳಗಡೆನೆ ಇವಾಗ ಮೊರನ ತಾರಿಸ್ತಾ ಇರೋದು. ನಿಮಗೆ ಅಂದರೆ ಬರೀ ಮೈದಾ ಹಾಕಿರೋದ್ರಿಂದ ಫುಲ್ಲು ವೈಟ್ಗಾಗ್ಬಿಡುತ್ತೆ. ನಿಮಗೆ ಸ್ವಲ್ಪ ಯೆಲ್ಲೋ ಕಲರೆಲ್ಲ ಬೇಕು ಅಂದರೆ ಸ್ವಲ್ಪ ಅರಿಶಿಣನ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಅರಿಶಿನ ಮಿಕ್ಸ್ ಮಾಡ್ತಾಯಿಲ್ಲ, ಬರೀ ಮೈದಾ ಅಷ್ಟೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಆಮೇಲೆ ಒಳಗಡೆ ಸೈಡು ಕೂಡ ನೀಟಾಗಿ ಇದೇ ಥರ ತಾರಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಜಾರ್ತಾ ಇರುತ್ತೆ, ಯಾಕೆಂದರೆ ಮೈದಾ ಜಾರುತ್ತೆ ನೋಡಿ, ಅದರಿಂದ ಹುಷಾರಾಗಿ ಮಾಡ್ಕೊಳ್ಳಿ. ಏನಾಗಲ್ಲ ಬಿದೋದ್ರೂ, ಅದೇನಾಗುತ್ತೆ ಕೈಗೆ ಒಂಥರ ಟಚ್ ಆದಂಗೆ ಆಗ್ತಾ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ನಾನು ಸ್ವಲ್ಪ ಕಲಸಿದೆ, ಇವಾಗ ಮತ್ತೆ ಕಲಿಸ್ಬಿಟ್ಟು ಮತ್ತೆ ಇನ್ನೂ ಒಂದು ಮೊರ ಇದೆಯಲ್ಲ ಅದಕ್ಕೆ ನಾನಿಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಕಾಗದ ಮೆಂತ್ಯ ಅವಶ್ಯಕತೆಯೇ ಇಲ್ಲ, ಮೈದಾದಿಂದನೇ ಮೊರಗಳನ್ನ ತಾರಿಸ್ಕೋಬೋದು. ಓಕೆ, ಇಷ್ಟೇ. ಊರಲ್ಲಿ ಒಬ್ಬೊಬ್ಬರು ಸಗಣಿ ಇರುತ್ತೆ ನೋಡಿ, ಆ ಸಗಣಿನೂ ಕೂಡ ತೊಗೊಂಡು ತಾರಿಸಿರ್ತಾರೆ. ಅದು ತುಂಬ ಕಡಿಮೆ, ಆದರೆ ಮೆಂತ್ಯ ಕಾಗದನ ಜಾಸ್ತಿ ಯೂಸ್ ಮಾಡ್ತಾರೆ. ಮೊರ ಎಲ್ಲ ತಾರ್ಸಾಯಿತು ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಮೈದಾ ಅಲ್ವಾ, ಒಂದು ಒಂದು ನ್ಯೂಸ್ ಪೇಪರ್ ತಗೊಂಡು ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಹಾಗೆ ಮೊರನ ತೊಗೊಂಡೋಗಿ ಟೆರೆಸ್ ಮೇಲೆ ಒಣಗಾಕೆ ಬಂದಿದ್ದೀನಿ. ಹಾಗೆ ಬರಬೇಕಾದ್ರೆ ನಿನ್ನೆ ಬಟ್ಟೆ, ನಿನ್ನೆ ಅಲ್ಲ ಮೊನ್ನೆ ಬಟ್ಟೆ ಹಾಕಿದ್ದು ಮಿಷಿನ್ಗೆ ಒಣಗಿತ್ತು ಅಂತೇಳಿ ಎತ್ಕೊಬಂದೆ. ಇವಾಗ ಇದನ್ನೆಲ್ಲ ಮಡಚಿ ಇಡಬೇಕು. ಕಗ್ಗಿ ಕಗ್ಗು ಕಗ್ಗಿ ನೋಡಿ, ಅನ್ನ ತಿನ್ನಕ್ಕೆ ಬರ್ತಾಳೆ, ತಿನ್ಕತ್ತಾಳೆ, ಒಯ್ತಾಳೆ ಆ ಥರ. ಹಾಗೆ ನನ್ನ ಕೈ ನೋಡಿ ಸುಟ್ಟನಲ್ಲ, ಆವಾಗಲೇ ಸುಟ್ಟೋಯ್ತು ನೋಡಿ. ಆವಾಗ ದೋಸೆ ಮಾಡುವಾಗ ಯಾವ ಥರ ಆಗಿದೆ, ಫುಲ್ಲು ರೆಡ್ ರೆಡ್ ಥರ ಆಗ್ಬಿಟ್ಟಿದೆ. ಬರೆ ಬರೆ ಬಂದಿದೆ ಅಂತಾರಲ್ಲ, ಆ ಥರ ಬರೆ ಬಂದ್ಬಿಟ್ಟಿದೆ ಕೈಯಲ್ಲಿ, ಕೆಂಪಗಾಗ್ಬಿಟ್ಟಿದೆ. ಹಾಲು ಅನ್ನ ಕಲಸಿಟ್ರೆ ಇವಳೊಬ್ಳೆ ಬಂದು ತಿನ್ನೋದು, ನಾಮ ಏನು ತಿನ್ನೋದಿಲ್ಲ, ಹಂಗಂಗೇ ಇರುತ್ತೆ. ತ್ರೀ ಡೇಸಿಂದ ಬರೋದು, ತಿನ್ನೋದು, ಹೋಗೋದು ಅಷ್ಟೇ ಇವಳ ಕೆಲಸ. ಮರಿ ಮಾತ್ರ ಏನು ಮಾಡೋದು ಗೊತ್ತಿಲ್ಲ. ಅಲ್ಲಿ ನೋಡಿ ಮೊರ ಅಲ್ಲಿ ಇಟ್ಟಿದ್ದೀನಿ, ಒಂದು ಸೈಡು ಒಣಗಿದೆ. ಇವಾಗ ಉಲ್ಟಾ ಮಾಡಿ ಇಡಬೇಕು. ಉಲ್ಟಾ ಮಾಡಿ ಇಟ್ಟರೆ ಇವಾಗ ಅದು ಆ ಸೈಡು ಕೂಡ ಒಣಗಿಬಿಡುತ್ತೆ. ನೋಡಿ ನೋಡಿ ಇವಳು ಚುಬ್ಬಿ ಚುಬಿ ಚುಬಿ ಐ ಚುಬು, ಮಾತಿಲ್ಲ ಕತ್ತಿಲ್ಲ, ಎಲ್ಲೋದ್ಲು ಚುಬು ಚುಬಿ. ಚೆನ್ನಾಗಿ ಬಿಸಿಲಂತೂ ಚೆನ್ನಾಗಿ ಬೀಳ್ತಾ ಇದೆ, ಅದಕ್ಕೆ ಬೇಗ ಒಣಗೋಗ್ಬಿಡುತ್ತೆ. ಅದಕ್ಕೆ ಉಲ್ಟಾ ಮಾಡಿ ಇಟ್ಟು ಹೊರಡ್ತೀನಿ ನಾನು. ಅವಳು ನೋಡಿ, ಅಯ್ಯಪ್ಪ ಗಮ ಗಮ.
ಟೈಮ್ ಬಂದು ಇವಾಗ ಐದೂವರೆ ಆಗ್ತಾಯಿದೆ. ಇವಾಗ ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದೀನಿ. ದೀಪ ಹಚ್ಚಿರೋದು ಕಾಣಿಸೋದೇ ಇಲ್ಲ ನೋಡಿ, ಸೈಡಿಂದ ನೋಡಿದ್ರಷ್ಟೇ ಕಾಣಿಸೋವಂಥದ್ದು. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ನಾನು ಕಾಫಿ ಮಾಡಬೇಕು. ದೇವ್ರ ಮನೆ ನನ್ನ ಇಷ್ಟು ಚಿಕ್ಕ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಒನ್ ಅವರ್ ಟೈಮ್ ತೊಗೊಳುತ್ತೆ, ಎಲ್ಲ ಎತ್ತಿಟ್ಟು. ಏಕೆಂದರೆ ಪ್ರತಿಯೊಂದು ಎಣ್ಣೆಯಿಂದ ಹಿಡಿದು ಗಂಧದ ಕಣ್ ಗಂಧದ ಕಡ್ಡಿ, ಸಾಂಬ್ರಾಣಿ ಪ್ರತಿಯೊಂದು ಅಲ್ಲೇ ಇಟ್ಟಿರ್ತೀನಿ ಅಲ್ವಾ, ಅದರಿಂದ ಅದೆಲ್ಲ ತೆಗೆದು ಎಲ್ಲ ನೀಟ್ ಮಾಡಿ ಎಲ್ಲ ಮಾಡುವಾಗ ಒನ್ ಅವರು ಬೇಕೇ ಬೇಕು. ಮತ್ತು ಕೆಳಗಡೆ ಪೇಪರ್ಸ್ ಎಲ್ಲ ಪೇಪರ್ ಹಾಕಿರ್ತೀನಿ, ನ್ಯೂಸ್ ಪೇಪರು, ಅದನ್ನೆಲ್ಲ ತೆಗೆದು ಚೇಂಜ್ ಮಾಡಿ ಎಲ್ಲ ಮಾಡುವಾಗ ಆಗುತ್ತೆ ಅಷ್ಟೆ. ಓಕೆ, ಹಾಗೆ ಇವಾಗ ಕಾಫಿ ಮಾಡ್ತೀನಿ. ಇವತ್ತು ಲೇಟ್ ಆಯಿತು, ಯಾವಾಗಲೂ ನಾಲ್ಕೂವರೆ ಆ ಥರ ಟೈಮಲ್ಲೇ ಕುಡಿತಾ ಇದೆ, ಇವತ್ತು ಸ್ವಲ್ಪ ಲೇಟಾಗಿದೆ. ಹಾಗೆ ಗುಮ್ಮಿ ಏನು ಮಾಡಿದಾಳೆ ಬನ್ನಿ ತೋರಿಸ್ತೇನೆ. ಫ್ರಿಜ್ಜಿಂದ ಇಲ್ಲಿ ಇದು ಒಂದು ಕಪ್ ಕವರ್ ಇಟ್ಟಿದ್ದೀನಲ್ಲ, ಇದರಲ್ಲಿ ಹಾಳಾಗಿರೋ ಕರ್ಮೀನು ಅದೆಲ್ಲ ಇತ್ತು. ಅಂದರೆ ಅದು ಸ್ವಲ್ಪ ತುಂಬ ದಿನ ಆಗಿತ್ತಲ್ಲ, ಬೇಡ ಯೂಸ್ ಮಾಡೋದು ಅಂತೇಳಿ ಎಸ್ ಸಿ ಡಿ ಅದೆಲ್ಲ ಅಲ್ಲಿ ಇಟ್ಟಿದ್ದೀನಿ. ಅದು ಎಲ್ಲ ಸ್ಮೆಲ್ ಗೊತ್ತಾಗ್ಬಿಟ್ಟಿದೆ ಅಲ್ಲಿದೆ ಅಂತೇಳಿ. ಇವಾಗ ಏನು ಮಾಡೋದು, ಹೇಗಿದ್ರು ಇಲ್ಲಿ ಒಂದು ಚೇರ್ ಇದೆಯಾ, ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಮೂಸೋದು, ಕವರ್ನೆಲ್ಲ ಕೀಳೋದು, ಆ ಥರ ಎಲ್ಲ ಮಾಡ್ತಿದೆ. ಎಷ್ಟು ಇದು ಮಾಡಿದ್ರು ಕೇಳಲ್ಲ ನೋಡಿ ಹೆಂಗೆ ಕೂತಿರೋದು, ಏನು ಗೊತ್ತಿಲ್ಲದೆ ಇರೋ ಥರ, ಪಾಪದವಳ ಥರ. ಇವತ್ತಿಗೆ ಒಂದು ವಾರ ಆಯಿತು ಇಂಜೆಕ್ಷನ್ ಕೊಟ್ಟು, ನಾಲ್ಕು ಇಂಜೆಕ್ಷನ್, ಒಂದಲ್ಲ ಎರಡಲ್ಲ, ನಾಲ್ಕು ಇಂಜೆಕ್ಷನ್ ಕೊಡಿಸಿರೋದು. ಒಂದು ವಾರ ಆಯಿತು ಇವತ್ತಿಗೆ. ಓಕೆ, ಹಾಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ಏನದು ಸಿಲ್ವರ್ ಡಿಪ್ಪು, ಅದನ್ನು ನಾನು ಆ ಬಾಟಲಿಂದ ಈ ಬಾಟಲಿಗೆ ಚೇಂಜ್ ಮಾಡಿಕೊಂಡೆ. ಹಾಗೆ ಮೊನ್ನೆ ಚೈತ್ರ ಎಲ್ಲ ಬಂದಾಗ ಚೈತ್ರನಿಗೆ ಹೇಳ್ತಾ ಇದ್ದೆ, ಈ ಥರ ಸಿಲ್ವರ್ ಡಿಪ್ ಅಂತೇಳಿ ಸಿಗುತ್ತೆ ಕಣೆ ಆನ್ಲೈನಲ್ಲಿ ತಗೋ, ಬೆಳ್ಳಿ ದೀಪಗಳೆಲ್ಲ ತುಂಬ, ದೀಪ ಇರ್ಬೋದು ಯಾವುದಾದ್ರೂ ಬೆಳ್ಳಿ ವಸ್ತುಗಳು ಯಾವುದಕ್ಕಾದ್ರೂ ಕ್ಲೀನ್ ಮಾಡುವಾಗ ಅದನ್ನು ಯೂಸ್ ಮಾಡು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವಳು ಏನು ಹೇಳ್ತಾ ಇದ್ಲು ಅಂದರೆ, ಅದನ್ನು ಹಾಕಿ, ಅಂದರೆ ಸಿಲ್ವರ್ ಡಿಪ್ ಇದೆಯಲ್ಲ ಅದನ್ನು ಹಾಕಿ ಯೂಸ್ ಮಾಡಿದ್ರೆ ದೀಪಗಳು ತೊಳೆಯೋದಕ್ಕಿರ್ಬೋದು, ಇನ್ನೊಂದಕ್ಕೆ ಬೆಳ್ಳಿ ಸಾಮಾನುಗಳೇನಾದರೂ ತೊಳೆಯೋದಕ್ಕೆ ಯೂಸ್ ಮಾಡಿದ್ರೆ ಅದರಲ್ಲಿರೋ ಏನು ಕಡಿಮೆ ಆಗ್ಬೋದು. ಅಂದರೆ ಒಂದು ಇದಿರುತ್ತಲ್ವ, ಬೆಳ್ಳಿ ದೀಪ ಎಷ್ಟು ಗ್ರಾಮ್ ಎಷ್ಟು ಗ್ರಾಮ್ ಅಂತ ಇರುತ್ತಲ್ವ, ಅದು ಹಾಕಿ ತೊಳೆದ್ರೆ ಅದು ಕೆಮಿಕಲ್ ಅಲ್ವ, ಅದು ಹಾಕಿ ತೊಳೆದ್ರೆ ಕಡಿಮೆ ಆಗ್ಬೋದು, ಅಂದರೆ ಆ ಕೆಮಿಕಲಿಂದ ಅದು ಕರಗ್ಬೋದು ಅಂತ ಹೇಳ್ತಾ ಇದ್ಲು. ನನಗೇನೋ ಆ ಥರ ಅನಿಸಿಲ್ಲ, ನಾನು ಸುಮಾರು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ಸ್ವಲ್ಪ ಟ್ರಯಲ್ ತೊಗೊಂಡೋಗಿ ನೋಡು ಅಂದೆ, ಅವಳು ಹ್ಞೂ ಅಂತ ಹೇಳಿದ್ಲು, ಆಮೇಲೆ ಮರ್ತ್ಕೊಂಡು ತೊಗೊಂಡೋಗಿಲ್ಲ. ನನಗೆ ಇವಾಗ ಸುಮಾರು ಸರಿ ಯೂಸ್ ಮಾಡಿದ್ದೀನಿ. ಅದು ಒಂದೇ ದೀಪ ತೊಳಿತಾ ಇರೋದು, ಯಾಕೆಂದರೆ ಕುಂಕುಮ ಬಟ್ಲು ಅದೆಲ್ಲ ಏನು ಮಾಡಿದ್ದೀನಿ ನಾನು, ತೆಗೆದಿಟ್ಬಿಟ್ಟಿದ್ದೀನಿ.
ಅಂದರೆ ಅದನ್ನು ಯೂಸ್ ಮಾಡ್ತಿಲ್ಲ, ಎಲ್ಲನೂ ಅಲ್ಲೇ ಇಟ್ಟಿರ್ತೀನಲ್ಲ, ಅದಕ್ಕೆ ಏನಾಗಿದೆ ಒಂಥರ ಅನಿಸುತ್ತೆ ಎಲ್ಲ ಪ್ರತಿಯೊಂದು ಅಲ್ಲೇ ಇಡೋದ್ರಿಂದ. ಅದಕ್ಕೆ ಕುಂಕುಮ ಬಟ್ಲು ಸುಮಾರು ಎಲ್ಲ ಏನು ಮಾಡಿದ್ದೀನಿ, ಎತ್ತಿಟ್ಬಿಟ್ಟಿದ್ದೀನಿ. ನಾನು ಹಣೆಗೆ ಕುಂಕುಮನೇ ಹಾಕಿಲ್ಲ. ಹಾಂ, ಇವಾಗ ನೋಡಿ ಎತ್ತಿಟ್ಬಿಟ್ಟಿದ್ದೀನಿ, ಯೂಸೇ ಮಾಡ್ತಿಲ್ಲ. ಅದು ಯೂಸ್ ಮಾಡ್ತಿರೋದು ಅಂದರೆ ಅದೊಂದು ಕುಂ ದೀಪ ಅಷ್ಟೇ. ಅದರಲ್ಲೂ ಕಾಮಾಕ್ಷಿ ದೀಪ ತೊಗೋಬೇಕು ಅಂತ ಇದೆ, ನೋಡೋಣ ಅದು ಯಾವಾಗ ಅದೃಷ್ಟ ಬರುತ್ತೋ ಗೊತ್ತಿಲ್ಲ. ಇದು ಗಜಲಕ್ಷ್ಮಿ ದೀಪ ಇದಿರೋದು. ಒಂದು ಹಿತ್ತಾಳೆದಲ್ಲಿ ಹಿತ್ತಾಳೆದ್ರಲ್ಲೂ ಒಂದು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಹಿತ್ತಾಳೆ ಹ್ಞೂ ಹಿತ್ತಾಳೆದ್ರಲ್ಲಿ ನೋಡೋಣ ಯಾವಾಗ ತೊಗೋತೀನಿ ಏನೋ ಗೊತ್ತಿಲ್ಲ. ನೀವೇನಾದರೂ ಆ ಸಿಲ್ವರ್ ಡಿಪ್ ಏನಾದರೂ ಯೂಸ್ ಮಾಡ್ತಿದ್ರೆ ನನಗೆ ಆ ಥರ ಏನೂ ಅನಿಸಿಲ್ಲ. ಅಂದರೆ ಅದರಲ್ಲಿರೋ ಒಂದು ಕ್ವಾಲಿಟಿ ಏನಾದರೂ ಅಥವಾ ವೆಯ್ಟು ಕಡಿಮೆ ಆಗ್ತಿದೆ ಆ ಥರ ಎಲ್ಲ ಏನೂ ಅನಿಸಿಲ್ಲ. ಯಾರಾದರೂ ಯೂಸ್ ಮಾಡಿ ಯಾವುದು ಅದನ್ನು ಯೂಸ್ ಮಾಡಿದ್ರೆ ಆ ಕೆಮಿಕಲಿಂದ ತೊಳಿಬೇಕಾದ್ರೆ ಸಿಲ್ವರ್ ಸ್ವಲ್ಪ ಕೋ ಅಂದರೆ ಕ್ವಾಂಟಿಟಿ ಕಡಿಮೆ ಆಗ್ತಾಯಿದೆ ಅಂತ ಏನಾದರೂ ಅನಿಸಿದ್ರೆ ನನಗೂ ತಿಳಿಸಿ, ನನಗೂ ಹೆಲ್ಪ್ ಆಗುತ್ತೆ. ಆದರೆ ನಾನು ಯೂಸ್ ಮಾಡ್ತಾ ಮಾಡಿದಾಗಿಂದ ನನಗೆ ಆ ಥರ ಅನಿಸಿಲ್ಲ. ಆದ್ದರಿಂದ ಓಕೆ ಫ್ರೆಂಡ್ಸ್, ಹಾಗೆ ಇವಾಗ ನಾನು ಕಾಫಿ ಮಾಡ್ತೀನಿ. ಕೌಶಿಗೆ ಹಾಲು ಮಾಡಿ ಇಟ್ಬಿಟ್ಟು ಕಾಫಿ ಮಾಡ್ತೀನಿ. ಓಕೆ, ಕೂದಲು ಡ್ರೈ ಆಗಲಿ ಹಾಗೆ ಬಿಟ್ಬಿಟ್ಟು ಮಾಡೋಣ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಗೆ ಇನ್ನೊಂದು ವಿಷಯನೇ ಹೇಳಲೇ ಇಲ್ಲ ನಾನು. ಇವತ್ತು ಅಮಾವಾಸ್ಯೆ. ಇವಾಗ ತುಂಬ ಜನ ಈ ಕಾರ್ತಿಕ್ ಮಾಸ ಅಂತೇಳಿ ತುಂಬ ಜನ ನಾನ್ ವೆಜ್ ಎಲ್ಲ ಬಿಟ್ಟಿರ್ತಾರೆ. ನಮ್ಮ ಸೈಡೆಲ್ಲ ನಮ್ಮ ಸೈಡೆಲ್ಲ ನಾನ್ ವೆಜ್ಜು ಈ ಟೈಮಲ್ಲೇ ಬಿಡುವಂಥದ್ದು. ಕಾರ್ತಿಕ್ ಮಾಸ ಒಂದು ತಿಂಗಳು ನಾನ್ ವೆಜ್ ತಿನ್ನಲ್ಲ. ಇವತ್ತು ಅಮಾವಾಸ್ಯೆ ಅಲ್ವಾ, ಇವತ್ತಿನಿಂದ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಗುರುವಾರ ತಿನ್ನುವಂಥವ್ರು ಇವತ್ತಿನಿಂದನೇ ಸ್ಟಾರ್ಟ್ ಮಾಡ್ತಾರೆ. ತಿನ್ನಲ್ವಲ್ಲ ಅಂಥವ್ರು ನಾಳೆಯಿಂದ ನಾನ್ ವೆಜ್ಜನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಅಮಾವಾಸ್ಯೆ ಅಲ್ವಾ ಇವತ್ತು, ಅದಕ್ಕೆ ದೇವ್ರ ಮನೆಯೆಲ್ಲ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ ನಾನು. ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ, ಪೌರ್ಣಮಿ ಹುಣ್ಣಿಮೆ ಎರಡೂ ಒಂದೇ ಅಲ್ವಾ, ಆ ಥರ ಎಲ್ಲ ಏನೂ ನೋಡಲ್ಲ ನಾನು. ನನಗೆ ಯಾವಾಗದು ಗಲೀಜು ಅಂತ ಅನಿಸುತ್ತೆ, ನೀಟಿಲ್ಲ ಅಂತ ಅನಿಸುತ್ತೆ, ಆ ಟೈಮಲ್ಲಿ ಕ್ಲೀನ್ ಮಾಡ್ಕೊತೀನಿ. ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಅದರಿಂದ ಎರಡೂ ಆಗುತ್ತೆ ಅಂತೇಳಿ ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ತುಂಬ ಆಮೇಲೆ ಗಲೀಜು ಆಗಿತ್ತು ಎಲ್ಲ ಅಲ್ಲೇ ಇಡೋದ್ರಿಂದ ಒಂಥರ ನನಗೆ ಒಂಥರ ಹಿಂಸೆ ಅನಿಸುತ್ತೆ. ಎಲ್ಲ ಕುಂಕುಮ ಬಟ್ಲಿಂದ ಹಿಡಿದು ಪ್ರತಿಯೊಂದು ಅಲ್ಲಲ್ಲೇ ಇಟ್ಟಿರ್ತೀನಲ್ವ, ಅದರಿಂದ ನನಗೆ ಏನಂದರೆ ದೇವ್ರ ಮನೆ ಅಂದರೆ ಒಂದು ದೇವ್ರ ಫೋಟೋ ಮತ್ತು ದೀಪ ಇಷ್ಟು ಮಾತ್ರ ಇರಬೇಕು ಸಿಂಪಲ್ಲಾಗಿ. ನಾನು ನನಗೆ ಜಾಗ ಇಲ್ಲ, ಅದರಿಂದ ನಾನು ಅಲ್ಲೇ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ.
ಎಲ್ಲಿ ಬರ್ತೀಯಾ ನೋಡು. ಕಗ್ಗು ಕಗ್ಗೆ, ಹಾಯ್ ಕಗ್ಗು. ಎಲ್ಲ ಓಡಾಬಿಟ್ಟಿದ್ದಲ್ಲ ಆಲ್ರೆಡಿ. ಕಗ್ಗು, ಹಾಯ್ ಕಗ್ಗೆ, ಕಗ್ಗಿ ಎಲ್ಲ ನೋಡಿ ಇಲ್ಲ, ಎಲ್ಲಿ ಎಲ್ಲೇ ಮಿಸ್ ಆಯ್ತದು ನಿಂಗ. ಫಾಸ್ಟಾಗಿ ಓಡ್ಬಿಡು ಗುಮ್ಮಿ. ನನ್ನ ಗುಮ್ಮಿ ನೋಡಿ ಅಲ್ಲಿ ಕೂತೋಳ ಹೋಗಿ. ಹಾಂ, ಎಷ್ಟು ಹಾಕಿದ್ರೂ ಅವಳು ಬಿಡಲ್ಲ. ತೋರಿಸ್ತೀನಿ, ಅಲ್ಲಿ ಕಾಣಿಸ್ತಿದ್ಯಾ? ಅಲ್ಲೋಗಿ ಕೂರೋದು ಡೈಲಿ ನೋಡಿ. ಏನು ಹಿಡಿಯೋದಿಲ್ಲ, ಸುಮ್ಮನೆ ಕೂತಿರ್ತಾಳೆ ಅಲ್ಲಿ. ಆಯ್ ಗೊಮ್ಮ ಗೊಮ್ಮ, ಆಯ್ ಗೊಮ್ಮ. ಪಕ್ಕದ ಮನೆ ಕಾಂಪೌಂಡ್ಗೆ ಹೋಗೋಳು. ನಾಮಿ ನಾಮ ನಾಮ. ಹಿಡಿಯಲ್ಲ, ಮಾಡಲ್ಲ, ಸುಮ್ಮನೆ ಕೂರೋದು. ಏಳು ಗಂಟೆ. ಅವ್ರ ಅಪ್ಪನಿಗೆ ಹೆಲ್ಪ್ ಕೇಳ್ತಾನೆ. ಇಲ್ಲ, ಅವ್ರ ಅಪ್ಪನೇ, ಸಾರಿ ಸಾರಿ, ಅವ್ರ ಅಪ್ಪನ್ನೇ ಕೇಳ್ತಿರೋದು ಹೆಲ್ಪ್ ಬೇಕಾ ಅಂತ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಸೆವೆನ್ ಟೆನ್ನು. ಹಾಗೆ ಮೊನ್ನೆ ಮಮ್ಮನಿಗೆ ಹೂವು ಥರ ಕೇಳಿದೆ, ಖಾಲಿ ಇತ್ತು. ಹೂವು ತಂದಿದ್ದಾರೆ, ಹಾಗೆ ಸಮೋಸ ತಂದಿದ್ದಾರೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿ ತುಂಬ ದಿನ ಆಗಿತ್ತು, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊಬನ್ನಿ ಅಂದಿದ್ದೆ, ಅದನ್ನು ತಂದಿದ್ದಾರೆ. ಓಕೆ, ಸಮೋಸ ಇಲ್ಲಿ ಇಲ್ಲುಂಟು, ಬಂತಪ್ಪ ಬೇಗ ಬೇಗ ಇಲ್ಲುಂಟು, ಇವಾಗ ತಿನ್ನಬೇಕು. ಓಕೆ, ಹಾಗೆ ವೀಡಿಯೋನ ಎಂಡ್ ಮಾಡೋಣ ಅಂತೇಳಿ. ಮೊನ್ನಮ್ಮ ಇವತ್ತು ಬೇಗ ಬಂದಿದ್ದಾರೆ. ಓಕೆ, ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್ ಬಾಯ್. ಬೇಗ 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 ಫಾಸ್ಟ್, ಇಲ್ಲಾಂದ್ರೆ ಬೈಯುತ್ತೆ. ಸೂಪ್ ಕುಡೀತಿದ್ದಾನೆ, ಅದಕ್ಕೆ ಬೈಯುತ್ತೆ ಬಂತು. Okay, bye bye.